ದುಃಖ ನಿವಾರಣೆ ಆಗೋದಕ್ಕೆ ಈ ಭೌತ ಪ್ರಪಂಚದೊಳಗೆ ಸಾಧ್ಯನೇ ಇಲ್ಲ. ಯಾಕಂದರೆ ದುಃಖ ಇರುವುದೇ ಇಲ್ಲ. ಸುಖ ದುಃಖ ದುಃಖ ಸುಖ ಇವೆಲ್ಲ ಜೀವನ ಅಂದ ಬಳಿಕ ಇರಲೇ ಇರ್ತದೆ. ಯಾಕಂದರೆ ಇದು ಕರ್ಮಭೂಮಿ. ಬರೀ ಇಲ್ಲೇ ಸುಖದಿಂದ ಇರ್ತೀನಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಪಾಪ ಪುಣ್ಯಗಳ ಸಂಘಾತದಿಂದ ಬಂದೀವಿ ಈ ಶರೀರ. ಪಾಪ ಪುಣ್ಯಗಳ ಸಂಘಾತದಿಂದ ನಾವು ಜನ್ಮ ತಳೆದೀವಿ ಇಲ್ಲಿ. ಅಂದ ಬಳಿಕ ಆಯಾ ಕರ್ಮಕ್ಕೆ ತಕ್ಕಂಗೆ ಸತ್ಕರ್ಮಗಳಿಗೆ ಫಲ, ದುಷ್ಕರ್ಮಗಳ ಫಲ ಅನುಭವಿಸ್ಬೇಕಾಗ್ತದಲ್ಲ. ಕರ್ಮಭೂಮಿ ಇದು. ಹೀಗೆ ಬೇಡ ಅಂತ ಹೇಳಿದ್ರೆ ಯಾಕೆ ತಮಸ್ತದ? ನಡೆಯೋದಿಲ್ಲ. ಈಗ ನಾವು ದುಃಖ ನಿವಾರಣೆಗೆ ಮಾಡಬೇಕು ಅಂತ ಹೇಳಿದ್ರೆ ಮಾಡಿದ ಕರ್ಮಗಳು ಯಾರು ಅನುಭವಿಸ್ತಾರೆ? ಸಂಚಿತ ಕರ್ಮಗಳು ಇರ್ತಾವಲ್ಲ, ಜನ್ಮಾಂತರದಲ್ಲಿ ಮಾಡಿದ ಸಂಚಿತ ಕರ್ಮಗಳು ಅನುಭವಿಸ್ಲಿಕ್ಕೆ ಬೇಕಾಗ್ತದೆ. ದುಃಖ ಅನುಭವಿಸ್ಲಿಕ್ಕೆ ಬೇಕಾಗ್ತದೆ. ದುಃಖ ನಮ್ಮನ್ನು ತೊಲಗಬೇಕು ಅನ್ನೋದು ಆಗೋದಿಲ್ಲ. ಆದರೆ ಒಂದೇ ಏನು ದುಃಖ ತೊಲಗಲಿಕ್ಕೆ ಉಪಾಯ ಅಂದರೆ, ಈಗ ಕತ್ತಲು ಅದು ತಮಸ್ಸು ಕವಿದದ, ಕತ್ತಲು ಹೋಗಲಾಡಿಸ್ಬೇಕಾದ್ರೆ ಏನು ಮಾಡಬೇಕು? ಬೆಳಕು ಇರಬೇಕು. ಹಾಗೆ ಬೆಳಕು ಅಂದ್ರೆ ಏನು? ದೇವರು. ಆ ದೇವರನ್ನ ನಮ್ಮಲ್ಲೇ ಹೃದಯದೊಳಗೆ ಇಟ್ಕೋಬೇಕು. ದೇವ್ರನ್ನ ಅದೊಂದೇ ಒಂದು ಮಾರ್ಗ ಇಲ್ಲ ದುಃಖ ನಿವಾರಣೆಗೆ. ನಿವಾರಣೆ ಆದರೆ ದುಃಖ ನಿವಾರಣೆ ಆಗುತ್ತೆ ಅಂದ್ರೆ ಪೂರ್ಣ ಆಗೋದಿಲ್ಲ. ಆದರೆ ನಾವು ಯಾವ ಪ್ರಕಾರವಾಗಿ ಅನಾಸ್ತೇಸಿಯಾ ಹಾಕ್ತಾರಲ್ಲ ರೋಗಿಗೆ ಆಪ್ರೇಷನ್ ಮಾಡಬೇಕಾದ್ರೆ, ಹಾಗೆ ಬಂದದ್ದು ನಿವಾರಣೆ ಆಗ್ಬಿಡ್ತದೆ, ನಿಮಗೆ ನೋವು ಅನಿಸೋದಿಲ್ಲ. ದೇವರಿದ್ದಾಗ, ಬೆಳಕಿದ್ದಾಗ ಕತ್ತಲಿಗೆ ಸ್ಥಳ ಇಲ್ಲ. ಹಾಗೆ ಅದಕ್ಕೆ ಏನು ಮಾಡಬೇಕು? ನೀವು ಸಾಧ್ಯವಾದಷ್ಟು ದೇವರಿಗೆ ಮೊರೆ ಹೋಗಬೇಕು. ಈ ಕರ್ಮ ಅದರ ಹೊರತಾಗಿ ಬೇರೆ ಬೇರೆ ದಾರಿ ಇಲ್ಲ. ಸ್ವಲ್ಪ ಮಟ್ಟಿಗೆ ಸಾಂತ್ವನ ಸಿಗ್ಬೋದು ನಿಮಗೆ, ಯಾವುದೇ ದೇವರಿಗೆ ಮೊರೆ ಹೋದಾಗ.